ತಾಲೋಕಿನಲ್ಲಿ ನಡೆಯುತ್ತಿರುವ ದುರಾಡಳಿತವನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ. ಇಂದು ತಾಲೂಕಿನ ಆಡಳಿತ ಸೌಧದ ಆವರಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಧರಣಿ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆ ಕುರಿತು ವಿಭಾಗೀಯ ಸಂಚಾಲಕ ರಾಜಶೇಖರ ಕೋಟೆ ಮಾತನಾಡಿ, ಒಂದೇ ಸೂರಿನಡಿ ಎಲ್ಲ ಇಲಾಖೆಯು ಕೆಲಸ ಮಾಡಲಿ ಎಂದು ಬೃಹತ್ ಕಟ್ಟಡವನ್ನು ಕಟ್ಟಿದರೂ ಉಪನೋಂದಣಿ, ಸಿಡಿಪಿಒ ಮತ್ತು ಮತ್ತಿತರ ಇಲಾಖೆಗಳು ಖಾಸಗಿ ಕಟ್ಟಡಗಳಲ್ಲಿ ಬಾಡಿಗೆ ಹಣದಲ್ಲಿ ನಡೆಯುತ್ತಾ ಸರ್ಕಾರದ ಹಣವನ್ನು ಪೋಲು ಮಾಡುತ್ತಿವೆ. ಹಾಸ್ಟೆಲ್ ವ್ಯವಸ್ಥೆ ತೀರಾ ಅಧ್ವಾನಗಳಿಂದ ಕೂಡಿವೆ. ಇದನ್ನು ಶೀಘ್ರದಲ್ಲೇ ಸರಿಪಡಿಸಬೇಕೆಂದು ಒತ್ತಾಯಿಸಿದರು. ನಂತರ ಇಪ್ಪತ್ತು ದಿನಗಳೊಳಗೆ ಈ ಸಮಸ್ಯೆಗಳನ್ನು ಸರಿಪಡಿಸದಿದ್ದರೆ ಮುಂದೆ ದೊಡ್ಡ ಮಟ್ಟದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿ ತಹಶೀಲ್ದಾರ್ ರವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ವಿವಿಧ ದಲಿತ ಪರ ಸಂಘಟನೆಯ ಮುಖಂಡರು, ಪ್ರಗತಿಪರ ಮಹಿಳೆಯರು ಭಾಗವಹಿಸಿದ್ದರು.
ರೂಪಾಯಿ ಖರ್ಚು ಮಾಡಿ ಇವತ್ತು ಬಿಲ್ಡಿಂಗ್ ಮಾಡಿದರೆ ನಮ್ಮ ಮಕ್ಕಳು ಕಲೀಲಿ ಅನ್ನೋ ಕಾರಣಕ್ಕೋಸ್ಕರ ಹಳ್ಳಿಯಿಂದ ಬಂದು ಜೀವನ ಮಾಡ್ತಾರೆ. ನಮ್ಮ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಅಲ್ಲಿ ಸರಿಯಾದ ರೀತಿ ಕಳಪೆ ಊಟ ಮತ್ತು ಅಲ್ಲಿ ಸರಿಯಾದ ರೀತಿ ವ್ಯವಸ್ಥೆಗಳು ಸರಿಯಿಲ್ಲ. ಮತ್ತು ಬಿಲ್ಡಿಂಗ್ ಮಾಡಿದ್ದಾರೆ, ಸರಿಯಾದ ವ್ಯವಸ್ಥೆ ಇಲ್ಲ. ಮತ್ತು ಹಾಸ್ ಹಾಸ್ಟೆಲ್ ವಾರ್ಡನ್ಗಳು ಸರಿಯಾಗಿ ನೀವು ನಿರ್ಮಾಣ ಮಾಡ್ತಿಲ್ಲ. ಅವರು ಇಲ್ಲಿ ಉಳಿದು ಮಕ್ಕಳೆಲ್ಲ ಊಟ ಮಾಡಿದ ನಂತರ ಅವರು ಅವ್ರ ಮನೆಗಳಿಗೆ ಹೋಗ್ಬೇಕು, ಆ ರೂಲ್ಸ್ ಇರೋದು. ಮತ್ತು ಮಗ್ ಸರಿಯಾದ ರೀತಿಯಲ್ಲಿ ಅವರು ವ್ಯವಸ್ಥೆಗಳಾಗಿಲ್ಲ. ಹಾಗೆ ಹಂಗೇ ಸರ್ಗೂರಿನಲ್ಲಿ ಇವತ್ತು ನೂತನವಾಗಿ ಅಂಬೇಡ್ಕರ್ ಹೊಸ ಸ್ಥಳಕ್ಕಾಗಿದೆ. ಇವತ್ತಲ್ಲಿ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಅವರ ದೊಡ್ಡ ಒಂದು ಸುಂದರವಾದ ಭವನನ ಸರ್ಕಾರ ಕೂಡಲೇ ಅದನ್ನು ಸರ್ಕಾರಿ ಜಾಗ ಎಲ್ಲಿದೆ ಅದನ್ನು ಹುಡುಕಿ ಅದನ್ನು ಅಂಬೇಡ್ಕರ್ ಭವನನ ಅಲ್ಲಿ ನಿರ್ಮಾಣ ಮಾಡೋಂಥ ಕೆಲಸನ ಈ ಸರ್ಕಾರಗಳು ಮಾಡಬೇಕು.